ಎಲ್ರಿಗೂ ನಮಸ್ಕಾರ. ಸುಮಾರು ಐವತ್ತು ವರ್ಷಗಳ ಹಿಂದೆ ಕನ್ಯಕಾ ಪರಮೇಶ್ವರಿ ಅಮ್ಮನವರ ಪ್ರತಿಷ್ಠಾಪನೆಯನ್ನು ನಮ್ಮ ಹಿರಿಯರು ಮಾಡಿದರು. ನಂತರದ ದಿನಗಳಲ್ಲಿ ಐದು ಆರು ವರ್ಷಗಳ ಹಿಂದೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಒಂದು ಪ್ರತಿಷ್ಠಾಪನೆ ಸಹ ಮಾಡಿದ್ದೇವೆ. ಇಲ್ಲಿ ಅನೇಕರಿಗೆ ನಾಗಸರ್ಪ ದೋಷ ಮತ್ತೊಂದು ವಿಚಾರದಲ್ಲಿ ಕುಕ್ಕೆ ಅಥವಾ ಇತರೆ ಕ್ಷೇತ್ರಗಳಿಗೆ ಹೋಗಬೇಕಾಗಿತ್ತು. ಆದರೆ ಅದರ ಪರಿಹಾರಕ್ಕಾಗಿ ಇಲ್ಲಿ ಮಾಡಿದ ಮೇಲೆ ತುಂಬ ಜನ ಅದರ ಒಂದು ಅನುಕೂಲ ಪಡ್ಕೊಂಡಿದ್ದಾರೆ. ನಂತರದ ದಿನಗಳಲ್ಲಿ ನಮ್ಮ ದೇವಸ್ಥಾನನ ಅದೇ ರೀತಿ ಮುಂದುವರಿಸುತ್ತಾ ಎಲ್ಲ ದೇವರುಗಳು ಸಹ ಈ ಒಂದು ಪ್ರಾಂಗಣದಲ್ಲಿ ಇದೆ. ಶ್ರೀರಾಮ, ಆಂಜನೇಯ, ನವಗ್ರಹ, ವೆಂಕಟೇಶ್ವರ, ಪಾರ್ಥಸಾರಥಿ, ಗಣಪತಿ ಹಾಗೂ ಕಾಶಿ ವಿಶ್ವೇಶ್ವರ ದೇವರು, ಎಲ್ಲ ದೇವರುಗಳ ಒಂದು ಸಂಗಮ ಇಲ್ಲಿದೆ. ಇದೇ ನಿಟ್ಟಿನಲ್ಲಿ ಎರಡು ಮೂರು ವರ್ಷಗಳ ಹಿಂದೆ ಸಾಯಿಬಾಬಾ ಮಂದಿರವನ್ನು ನಿರ್ಮಿಸಬೇಕು ಅಂತೇಳಿ ಸಾಯಿ ಭಕ್ತರೆಲ್ಲ ಸೇರಿ ಸಂಕಲ್ಪ ಮಾಡಿದರು. ಅದರ ಪ್ರಕಾರ ಮಂದಿರ ನಿರ್ಮಾಣ ಆಗಿ ಸ್ವಾಮಿಯ ಒಂದು ಪ್ರತಿಷ್ಠಾಪನಾ ಕಾರ್ಯ ಹದಿನೆಂಟು ಹಾಗೂ ಹತ್ತೊಂಬತ್ತನೇ ತಾರೀಕಿನಂದು ನಡೀತಾ ಇದೆ. ಆ ದಿನ ಗುರುಗಳು ಹಾಗೂ ಹಿರಿಯರು ಹಾಗೂ ಸಾಯಿ ಮಂದಿರ ಭಕ್ತಾದಿಗಳು, ಸಮಾಜ ಬಾಂಧವರು ಎಲ್ಲರ ಸಹಕಾರದಿಂದ ಆ ಒಂದು ಕಾರ್ಯನ ಕನ್ಯಕಾ ಪರಮೇಶ್ವರಿ ದೇವಸ್ಥಾನದ ಕಾಶಿ ವಿಶ್ವೇಶ್ವರ ಸ್ವಾಮಿ ಹಾಗೂ ಕನ್ಯಕಾ ಪರಮೇಶ್ವರಿ ದೇವಸ್ಥಾನದ ಪ್ರಾಂಗಣದಲ್ಲಿ ನಾವು ನಿರ್ಮಾಣ ಮಾಡಿದ್ದೀವಿ. ಆ ದಿನ ಸಾಯಿ ಭಕ್ತರು, ಸಮಾಜ ಬಾಂಧವರು ಹಾಗೂ ಇತರೆ ಎಲ್ಲ ಸೇವಾಕರ್ತರು ಭಾಗವಹಿಸಿ ಆ ಸ್ವಾಮಿಯ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ನಮ್ಮ ಆರ್ಯವೈಶ್ಯ ಮಂಡಳಿ ಹಾಗೂ ಸಾಯಿಬಾಬಾ ಭಕ್ತವೃಂದದ ಪರವಾಗಿ ತಮ್ಮೆಲ್ಲರನ್ನು ಆಹ್ವಾನಿಸ್ತಾ ಇದ್ದೇನೆ. ಆ ದಿನ ಎಲ್ಲರೂ ಬಂದು ದೈವ ಕೃಪೆಗೆ ಪಾತ್ರರಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಕಾರ್ಯಕ್ರಮಗಳಿರ್ತದೆ, ಗುರುಗಳ ಒಂದು ಆಶೀರ್ವಚನ ಇರ್ತದೆ. ಹಾಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ರಾಜಗೋಪುರದ ಒಂದು ಕಳಶ ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಸಹ ಇರುತ್ತೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತೇಳಿ ಪ್ರಾರ್ಥಿಸ್ತೇನೆ.
ಸಮಸ್ತ ಸಾಯಿ ಭಕ್ತಾದಿಗಳ ವಿನಂತಿ. ಹತ್ತೊಂಬತ್ತು ಎರಡು ಇಪ್ಪತ್ನಾಲ್ಕು ಸೋಮವಾರ ದಿವಸ ಆ, ಸ- ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದ ಲೋಕಾರ್ಪಣೆ ಆಗುತ್ತಿದೆ. ಅದೇ ದಿವಸ ಸ್ವಾಮಿಯವರ ಪ್ರಾಣ ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಆ, ಹಮ್ಮಿಕೊಂಡಿದ್ದೇವೆ. ಆವತ್ತಿನ ದಿವಸ ಬೆಳಿಗ್ಗೆ ಎಂಟೂವರೆಯಿಂದ ರಾತ್ರಿ ಒಂಬತ್ತುವರೆ ತನಕ ಸಮಸ್ತ ಭಕ್ತಾದಿಗಳಿಗೆ ಆ, ಅನ್ನ ಅನ್ನ ಪ್ರಸಾದ ವಿನಿಯೋಗ ಇರುತ್ತದೆ. ಸಮಸ್ತ ಭಕ್ತಾದಿಗಳು ಭಾಗವಹಿಸಿ ಪರಮಾತ್ಮನ ಕೃಪೆಗೆ ಪಾತ್ರರಾಗಬೇಕೆಂದು ಕೋರುತ್ತೇವೆ.
ಓಂ ಸಾಯಿರಾಮ್. ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ ಕನ್ನಿಕಾ ಪರಮೇಶ್ವರಿ ದೇವಾಲಯ ಪರಿ ಪರಾಂಗಣದಲ್ಲಿ ಶಿರಡಿ ಸಾಯಿ ಸೇವಾ ಟ್ರಸ್ಟಿಂದ ಸಾಯಿಬಾಬಾ ಮಂದಿರ ಉದ್ಘಾಟನೆ ಇರುತ್ತೆ. ಇಲ್ಲಿನ ಇನ್ನೊಂದು ವಿಶೇಷತೆ ಏನು ಅಂದರೆ, ಧ್ಯಾನ ಮಂದಿರ ಕೂಡ ಇದೆ ಅಟ್ಯಾಚ್ಮೆಂಟ್. ಧ್ಯಾನ ಮಾಡೋದಕ್ಕೂ ಒಳ್ಳೆ ಅನುಕೂಲ ಇದೆ. ಭಕ್ತಾದಿಗಳು ಎಲ್ಲರೂ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಅನ್ನಪ್ರಸಾದ ಸ್ವೀಕಾರ ಮಾಡಬೇಕು ಅಂತೇಳಿ ಕೇಳ್ಕೊತೀವಿ.